ಆಮೇಲೆ ನಿಮ್ಮ ಮಖಕ್ಕೆ ಹಿಂಗೆ ನೀರು ಹಾಕುತ್ಲೇನ ನಿಮ್ಗೆ ಶೀನ್ ಬಂದ್ಬಿಡ್ತಾವೆ ಮುಕ್ಲೆ. ನನಗೂ ಹಂಗೆ ಹಾಕಿ ಮಾಡಿಸ್ಬೇಕಂತಂದು ಪ್ಲ್ಯಾನ್ ಮಾಡ ಅಂತಂದು ಒಂದು ವಾರ ಆತ ಡಿಸಿಷನ್ ತೊಗೊಳಕ್ಕೆ. ಒಬ್ರು ಹ್ಞೂ ಅನ್ನೋರು, ಒಬ್ರು ಬ್ಯಾಡ ಅನ್ನೋರು, ಹ್ಞೂ ಅನ್ನೋರು, ಒಬ್ರು ಬ್ಯಾಡ ಅನ್ನೋರು. ನನಗೆ ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾವು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತೇನಂತಂದ್ರೆ ಭಾಳ ದಿವಸ ಆತ, ಸಾರಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ನಾನು ಸ್ವಲ್ಪ hospital ಗೆ ಹೋಗ್ಬೇಕು. ಪ್ರಣಾಗ ಅಡ್ಮಿಟ್ ಮಾಡಿದ್ವಿ ಅಲ್ಲೇ, ಮೀನ್ಸ್ ಅಂಥದ್ದೇನಿಲ್ಲ, kle ಒಳಗೆ ಅಡ್ಮಿಟ್ ಮಾಡಿದ್ವಿ. ನನ್ನ ಮಗಳಿಗೂ ಒಂದು ತಿಂಗಳಾತ. ಸೊ ಹೀಗಾಗಿ ಈಗ operation ಮಾಡಿಸ್ಬೇಕಂತಂದು ಪ್ಲ್ಯಾನ್ ಮಾಡೇವಿ. operation ಮಾಡಿಸ್ಬೇಕಂತಂದು ಪ್ಲ್ಯಾನ್ ಮಾಡ ಅಂತಂದು ಒಂದು ವಾರ ಆತ ಡಿಸಿಷನ್ ತೊಗೊಳಕ್ಕೆ. ಒಬ್ರು ಹ್ಞೂ ಅನ್ನೋರು, ಒಬ್ರು ಬ್ಯಾಡ ಅನ್ನೋರು, ಹ್ಞೂ ಅನ್ನೋರು, ಒಬ್ರು ಬ್ಯಾಡ ಅನ್ನೋರು. ನನಗೆ ಒಂದು ಗಂಡು ಒಂದು ಹೆಣ್ಣಾಗೈತಿ, ನನಗಂತೂ ಸಾಕಂತಂದೆ ನಾನು. ಮುಂದೆ ಎಜುಕೇಷನ್ವರೆಗೂ ಚಲೋ ಕೊಡ್ಬೇಕು, ಅವ್ರಿಗೂ ಚಲೋ ಬೆಳೆಸ್ಬೇಕಂತಂದು ನಂದು. ಮನ್ಯಾಗ ಒಂದು ಸಲ ಹ್ಞೂ ಅಂತಿದ್ರೆ ಒಂದು ಸಲ ಬ್ಯಾಡ ಅಂತಿದ್ರು. ದೊಡ್ಡವ್ರಿಗೆ ಗೊತ್ತೈತಲ್ಲ, ಮಹಾಭಾರತನ ಆತದ, ರಾಮಾಯಣ ಮಹಾಭಾರತ. ಸೊ ಅದಕ್ಕೆ ಇವತ್ತು ಟೈಮ್ ಕೊಟ್ಟಾರ ಅವ್ರೆ. ಸೊ ಅಲ್ಲೇ ಹೋಗ್ಬೇಕು ನಾನು. ಈಗ ಈಗೆದ್ದೆ ನಾನು ಚಾ ಚಹಾ ಕುಡ್ದಿಲ್ಲ, ಕೆಮ್ಮಂತರೂ ಭಾಳ ಆಗೈತಿ ಒಂದು ವಾರ ಆತ, ಏನು ಮಾತಾಡೋಕೆ ಬರ ಅಂತಿಲ್ಲ. ಅದ್ರ ಸಂಬಂಧ ನಾನು ವ್ಲಾಗಿಗೆ ಏನು ಮಾಡಿಲ್ಲ, ಬರೀ ಶಾರ್ಟ್ಸ್ ಅಷ್ಟೇ ಮಾಡಿ ರೀಲ್ಸ್ ಮಾಡಿಬಿಡ್ತಿದ್ದೆ. ನೀವು ನೋಡಿರ್ಬೋದ. ಇನ್ನು ಹೀಗಾಗಿ ನಾನು ಮಾಡೋಕ್ಕಾಗಿಲ್ಲ ವ್ಲಾಗ್. ಸೊ ಇವತ್ತು ಅಲ್ಲಿ ಹೋಗ್ಬೇಕು. ಇನ್ನು ಸ್ವಲ್ಪ ನಂದು ಪೌಡ್ರ್ ಕೊಟ್ಟಿದ್ರು ಅವ್ರ, ಔಷಧ ತೊಗೊಳಕಂತಂದು ಅದನ್ನ ತೊಗೊಂಡೆ. ಅದನ್ನು ತೊಗೊಂಡೇನಿ. ಮತ್ತು ನೈಟ್ ಒಂದು ಗುಳಿಗೆ ಕೊಟ್ಟಾರೆ ಕೆಮ್ಮಿಂದ, ಅದನ್ನು ತೊಗೊಂಡೇನಿ. ಅಲರ್ಜಿ ಪೌಡ್ರ್ ಅದು. ಅಂದ್ರೆ ನಂಗೆ ಮಖಕ್ಕೆ ಹಾಕಿಂದ ಏನು ಶೀತ ಚಾಲು ಆಗ್ಬಿಡ್ತಿದ್ವು. ನಿಮ್ಗೆ ಯಾರಿಗಾರ ಹಂಗೆ ಹಾಕಿತ್ತಂದ್ರೆ ಕಮೆಂಟ್ ಮಾಡಿರಿ. ಆ ಪೌಡ್ರ್ ಯಾವ್ದಂತ ನಾ ಕಳಿಸ್ತೇನೆ ಬೇಕಂದ್ರೆ ನಿಮಗೆ ಅದು ಹೆಸರು ಬರ್ದು ಕಳಿಸ್ತೀನಿ, ಕಮೆಂಟ್ ಮಾಡಿರಿ. ನಿಮ್ಗೆ ಏನು ಬೇಕಿತ್ತಂದ್ರೆ, ಅಲರ್ಜಿ ಆಗಂತಿತ್ತಂದ್ರೆ ನಿಮಗೂ ಬೆಳಗ್ಗೆ ಬೆಳಗ್ಗೆ ಎದ್ದು ಶೀನ್ ಗೀನ್ ಬರಾತಿದ್ರೆ, ಆಮೇಲೆ ನಿಮ್ಮ ಮಖಕ್ಕೆ ಹಿಂಗೆ ನೀರು ಹಾಕುತ್ಲೇನ ನಿಮ್ಗೆ ಶೀನ್ ಬಂದ್ಬಿಡ್ತಾವೆ ಮೊಮ್ಮಕ್ಳೆ. ನನಗೂ ಹಂಗೆ ಆಕಿತ್ತೆ. ಈಗೇನು ಆಗಂತಿಲ್ಲ, ಒಂದು ಮೂರು ನಾಲ್ಕು ದಿವಸ ಆತು. ಈಗ ಅಲರ್ಜಿದು ಗುಳಿಗೆ ತೊಗೊಂಡಿದ್ದೆ ನಾನು ಮೊದಲು, ಅವಾಗಿಂದ ಸ್ವಲ್ಪ ಕಡಿಮೆ ಆಗೈತಿ, ಈಗೂ ಏನು ಬರ ಅಂತಿಲ್ಲ. ಸೊ ಅವರು ಪೌಡ್ರ್ ಕೊಟ್ರೆ ಚಲೋ ಐತೆ, ಆಯುರ್ ಆಯುರ್ವೇದಿಕ್ ಪೌಡ್ರ್ ಅದ, ಏನೂ ಎಫೆಕ್ಟ್ಸ್ ಇಲ್ಲ, ಏನಿಲ್ಲ. ಇದೇನು ಪ್ರಮೋಷನ್ ಅಲ್ಲ ನಾನು ಹೇಳತ್ತಿದ್ದೆ, ನಾವು ಯೂಸ್ ಮಾಡಿದ್ದೆ ನಿಮ್ಗೆ ಹೇಳಂತೀನಿ ಅಷ್ಟೇ. ಸೊ ನಿಮಗೆ ಏನಾರು ಬೇಕಾಯ್ತು ಅಂದ್ರೆ ಕಮೆಂಟ್ ಮಾಡಿರಿ, ಅದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. I mean ಹೆಸರು ಬರೆದು ಕಳಿಸ್ತೀನಿ, ನೀವು ಅಲ್ಲೇ ತೊಗೋರಿ, ಮೆಡಿಕಲ್ ಒಳಗೆ ಸಿಗ್ತೈತಿ, ತೊಗೋಬೋದು ನೀವು ಅಲ್ಲೇ. ಈಗ ಏನು ಮಾಡೋದಂದ್ರೆ ಸ್ವಲ್ಪ ಸ್ನಾನ ಗೀನ ಮಾಡ್ಕೊಂಡೆ ದೇವ್ರಿಗೆ ಕೈ ಮುಗಿದೆ kle ಕಡೆ ಹೋಗೋಣಂತ. ಏನು ನಾನು ಅಂದೂಲ ಸೈನ್ ಮಾಡಿಸ್ಬೇಕಂತಲ್ಲ, operation ಮಾಡ್ಸ ಅಂತಾರೆ ಹಸ್ಬೆಂಡ್ ಸೈನ್ ಬೇಕು, ಹಿಂಗಾಗಿ ನಾನು ಹೋಗಬೇಕಲ್ಲೇ. ಹ್ಞೂ ಹೋಗೋಣಂತ, ಸ್ನಾನ ಮಾಡಿ ಹೋಗೋಣ, ಮತ್ತು ಅಲ್ಲಿ ಹೋಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಬರ್ರಿ.
ಗಾಯ್ಸ್, ಫೈನಲಿ ರೀಚ್ ಆದ kle hospital ಗೆ. ಈಗ ಒಳಗೆ ಹೋಗೋಣ, ಇನ್ನೂ ಕರ್ಕೊಂಡೋಗಿಲ್ಲ ಪ್ರಣಾಗ. ಸೈನ್ ಮಾಡಿ ಈಗ ಒಳಗೆ ಕರ್ಕೊಂಡು ಹೋಗ್ಕರಕ್ಕೆ ಈಗ ನಾನು ಸೈನ್ ಮಾಡ್ಬೇಕು. ಅಲ್ಲಿ ಒಳಗೆ ಹೋಗಿ ಈಗ ಇವ್ರು ಸ್ವಲ್ಪ ಧೈರ್ಯ ಹೇಳ್ಬೇಕು, ಭಾಳ ಹೆದರ ಅಂತಳಕಿ. ಹಂಗೆ ಅದ ನನ್ನ ಮಕ್ಕಳಿಗೆ ನೋಡ್ಕೊ ಹಂಗೆ ಹಿಂಗೆ ಅಂತ ಭಾಳ ಹೆದರ. ಬಟ್ ಆಕೆ ಏನು delivery ದು ಏನು ಪ್ರಾಬ್ಲಮ್ ಇಲ್ಲ. ಸೊ ನಾರ್ಮಲ್ delivery ಆಗೈತಿ. ಈಗ ಏನೈತಲ್ಲ, ನಾ ಆಪ್ರೇಷನ್ಗೆ ಭಾಳ ಹೆದರ ಅಂತಳಕಿ. ಹೋಗೋಣಂತ ಈಗೆಲ್ಲ ಬೆಟ್ಟಾಗೋಣ, ಬೆಟ್ಟಾಗಿ ಮಾತಾಡ್ಸೋಣ, ಆಕಿಗೂ ಧೈರ್ಯ ಕೊಡೋಣಂತೆ, ಧೈರ್ಯ ಕೊಟ್ಟು ಆಕಿಗೂ ಕಳ್ಸೋಣಂತೆ. operation ಆಗೋ ಮಟ್ಟ ಅಲ್ಲೇ ಇರ್ತೇನೆ ನಾನು. operation ಆದ್ಮ್ಯಾಗ ನೆಕ್ಸ್ಟ್ ನೋಡೋಣಂತ ಏನು ಮಾಡೋದಂತಂದು. ಅಲ್ಲಿ ಮಟ್ಟ ನೋಡ್ರಿ, operation ಆಗೋ ಮಟ್ಟ ಏನು ಮಾಡ್ತಾಳಂತ ಹೋಗೊಂಬರ್ರಿ, ಅಲ್ಲಿ ಒಳಗೆ ತೋರಿಸ್ತೇನೆ ನೋಡ್ರಿ. ಇದಕ್ಕೆ ಇಲ್ಲಿ hospital ಎಲ್ಲ ಸೆಕ್ಯೂರಿಟಿ ನೋಡ್ರಿ ಇಲ್ಲಿ ಹೆಂಗೆ ನಿಂತಾರ ಮ್ಯಾಗಳು. ನನ್ನ operation ಇನ್ನೂ ಸ್ವಲ್ಪ ಲೇಟ್ ಆಗ್ಯದಂತ ಅಂದ್ರೆ ಹಿಂಗೆ ಗುಡಿಗೆ ಹೋಗಿ ಬರೋಣ ಅಂತಂದು ಇಲ್ಲೇ ಗಬ್ಬೂರ ಗಾಳಿ ದುರ್ಗಮ್ಮ ಗುಡಿಗೆ ಬಂದಿದ್ವಿ. ಗುಡಿಗೆ ಬಂದಲ್ಲಿ ಆಶೀರ್ವಾದ ತೊಗೊಂಡೆ, ನಮ್ಮ ಎಲ್ಲ ಒಳ್ಳೆ ಮಾಡಿ ಅಂತಂದು, ನಮ್ಮ ಸಬ್ಸ್ಕ್ರೈಬರ್ಗೆ ಒಳ್ಳೆ ಮಾಡಿ ಅಂತಂದು ಆಶೀರ್ವಾದ ತಂದೆ. ಆಮೇಲೆ operation ಕರೆಕ್ಟ್ ಆಗಲಿಪ್ಪ ಅಂತಂದು ಬೇಡ್ಕೊಂಡೆ. ನಮ್ಮ ರಾಯನೂ ಬರ ಅಂತನಂತ, ರಾಯನೂ ಬರ ಅಂತಂದು ಭಾಳ ದಿವಸ ಆತು ನೋಡಿ ಅವಂಗೂ. ರಾಯನಂಗೆ ನೋಡ್ಕೋಬೇಕು, ನೋಡ್ಬೇಕು ಅವಂಗೂ ಹೆಂಗೆ ನಾನು ಹೆಂಗೆ ಮಾಡ್ತಾನೆ ನೋಡ್ರಿ. ಈಗ ಅವ್ನು ಬಂದ್ಮ್ಯಾಗ ಬರಲಿ ಅವನು, ರಾಯಣ್ಣ ಬರಲಿ ನೋಡೋಣ.
ಈ ಗುಡಿ ಬಂದು ನೋಡ್ರಿ, kle ಬಾಜುನೇ ಐತಿ. ಇದು ಬಂದು ಗಬ್ಬೂರ್ ಬೈಪಾಸ್ ರೋಡ್ ನೋಡ್ತಾ ಇರ್ಬೋದು ನೀವು. Hubli ಹೋಗೋ ರೋಡ್ ಇದೆ. ಈ ಕಡೆ ಹೋದ್ರೆ ಪುನಾ ಹೋಗೋ ರೋಡ್. ಅಲ್ಲೇ ಆ ರೋಡಿಗೆ ನಿಮ್ಗೆ Hubli ಹೋಗೋ ರೋಡಿಗೆ ಬಲಗಡೆ ಸಿಗ್ತೈತಿ, ಸಾರಿ ಎಡಗಡೆ. ಬೆಂಗಳೂರು ಸೈಡ್ ಹೋಗೋ ರೋಡಿಗೆ ಬಲಗಡೆ ಸಿಗ್ತೈತಿ. ಪವರ್ಫುಲ್ ದೇವ್ರ ಐತಿ ನೋಡ್ರಿ ಅದು.
ಈಗ ಈಗ ನೋಡ್ರಿ ಇಲ್ಲಿ ಎಲ್ಲ ಸೂಜಿ ಚುಚ್ಚಾರ ನೋಡ್ರಿ ಇಲ್ಲಿ. operation ಮಾಡ್ತಾರೆ ಈಕಿಗೆ ಇನ್ನೊಂದು ಅರ್ಧ ತಾಸೊಳಗೆ. ಮಕ ನೋಡ್ಕೊರಿಕಿದೆ ಕರೆಕ್ಟಾಗಿ. ಬಾಯ್ ಬಾಯ್ ಮಾಡಿ ಮಮ್ಮಿಗೆ, ಟಾಟಾ ಮಾಡ, ಟಾಟಾ ಮಾಡ.
ನಾಲ್ಕು ಗಂಟೆಗಾಗಿತ್ತು ನೋಡ್ರಿ ಅದು. ಅವಾಗ operation ಥಿಯೇಟ್ರ್ ಕರ್ಕೊಂಡು ಹೊಂಟಿದ್ರೆ.
ಅಲ್ಲೇ
ಇನ್ನೂ ಇಬ್ಬರು ಮಂದಿ ಬಾಕಿ ಇತ್ತು, ಆದ್ರೆ ಇವ್ರು ಕರ್ಕೊಂಡು ಹೋದ್ರೆ. ಇದು ನೋಡ್ರಿ operation ಮುಗಿದ್ಮ್ಯಾಗ ಈಗ ಎಂಟು ಗಂಟೆ, ಹಾಂ ಎಂಟು ಗಂಟೆ ಮುಗ್ದಿತ್ತು. ಸೊ ಅವಾಗ ಕರ್ಕೊಂಬರುವಾಗ ನೋಡ್ರಿ ಇದು.
ಗಾಯ್ಸ್, ಫೈನಲಿ ಮುಗೀತ operation, ಸಕ್ಸಸ್ ಆಗೈತಿ. ಡಾಕ್ಟರ್ ನಾನಲ್ಲ, ನನ್ನ ಹೆಂಡತಿಗೆ ಫೋನ್ ಮಾಡಿದ್ದೆ ಪ್ರಣಾಗ. ಸೊ ಆಕೆ ಏನಂತಂದ್ಲ ಅಂದ್ರೆ, ಇಲ್ಲ operation ಆತ, ಸ್ವಲ್ಪ ಈಗ ಪೇನ್ ಸ್ಟಾರ್ಟ್ ಆಗಂತೈತಿ. ಅವಾಗೇನು ಪೇನ್ ಕಿಲ್ಲರ್ ಕೊಟ್ಟಿದ್ರು, ಇಂಜೆಕ್ಷನ್ ಮಾಡಿದ್ರೆ, ಈಗ ಪೇನ್ ಸ್ಟಾರ್ಟ್ ಆಗೈತೆ ನಂದ್ಲ. ಹಿಂಗಾಗಿ ಅದಕ್ಕೆ ನೋಡಕ್ಕೆ ಬಂದೀನಿ. ಸ್ವಲ್ಪ ಹಿಂಗೆ ಫ್ರೂಟ್ಸು ತಂದೀನಿ ಆಕಿ ತಿನ್ನಾಕಂತಂದು.
ಭಾಳ ಪೇನ್ ಆಗಂತೈತಂತೆ. ಈಗ ಸ್ವಲ್ಪ ಪೇನ್ ಆಗೋದ ಮತ್ತು ಹೊಲಿಗೆ ಹಾಕಿರ್ತಾರಲ್ಲ, ಸ್ವಲ್ಪ ಈಗ ಮೊದಲ ಚಳಿ ಮುಕ್ಕಳೆ ರೀ, ಹಿಂಗಾಗಿ ಪೇನ್ ಆಗೋದ ಅದ. ಸೊ ಆಕಿಗೆ ಹೋಗಿ ಪೆಟ್ಟಾಗಿ ಮತ್ತು ಮನೆಗೆ ಹೋಗ್ತೇನೆ. ಇವತ್ತಿಗೆ ಇಷ್ಟು ವ್ಲಾಗ್ ಎಂಡ್ ಮಾಡ್ತೇನಂತೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಅಲ್ಲಿ ಮಟ್ಟ ನನ್ನ ವಿಡಿಯೋ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೀಗೆ ಫ್ಯಾಮ್ಲಿ ವೀಡಿಯೋಸ್ ಬಿಡ್ತಾ ಇರ್ತೀನಿ, ಹಾಗೆ ಸಾಂಗ್ಸ್ ಹಾಡ್ತಾ ಇರ್ತೀನಿ, ಒಳ್ಳೆ ಶಾರ್ಟ್ಸ್ ಮಾತಾ ಮಾಡ್ತಾ ಇರ್ತೀನಿ, ಒಳ್ಳೊಳ್ಳೆ ಶಾರ್ಟ್ಸ್ ಮಾಡ್ತಾ ಇರ್ತೀನಿ. ಹಾಗೆ ನೋಡಿ ಲೈಕ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಬಾಯ್.